ರಚನೆ ಪಂಕಜಾ.ಕೆ.ರಾಮ ಭಟ್, ಗಾಯನ ಮಾಲತಿ.ಎಸ್.ಎನ್.ಭಟ್, ಕಾಕುಂಜೆ. ಸೊಂಡಿಲನ್ನು ಆಡಿಸುತ್ತಾ ಬಾಲ ಗಣಪ ಬಂದನೋ, ಕಡುಬು ಉಂಡೆ ಎಲ್ಲವನ್ನು ತಿಂದು ತೇಗಿ ನಕ್ಕನೋ. ಸೊಂಡಿಲನ್ನು ಆಡಿಸುತ್ತಾ ಬಾಲ ಗಣಪ ಬಂದನೋ, ಕಡುಬು ಉಂಡೆ ಎಲ್ಲವನ್ನು ತಿಂದು ತೇಗಿ ನಕ್ಕನು. ಇಲಿಯ ಮೇಲೆ ಬರುತ್ತಲಿರಲು ಕೆಳಗೆ ಬಿದ್ದು ಬಿಟ್ಟನೋ, ಇಲಿಯ ಮೇಲೆ ಬರುತ್ತಲಿರಲು ಕೆಳಗೆ ಬಿದ್ದು ಬಿಟ್ಟನೋ. ಹೊಟ್ಟೆ ಒಡೆದು ತಿಂದುದೆಲ್ಲ ಹೊರಗೆ ಬಂದು ಬಿಟ್ಟಿತೋ, ಹೊಟ್ಟೆ ಒಡೆದು ತಿಂದುದೆಲ್ಲ ಹೊರಗೆ ಬಂದು ಬಿಟ್ಟಿತು. ಸೊಂಡಿಲನ್ನು ಆಡಿಸುತ್ತಾ ಬಾಲ ಗಣಪ ಬಂದನೋ, ಬಾಲ ಗಣಪ ಬಂದನೋ, ಬಾಲ ಗಣಪ ಬಂದನು. ಬಿದ್ದ ಗಣಪನನ್ನು ಕಂಡು ಚಂದ್ರ ನಕ್ಕು ಬಿಟ್ಟನೋ, ಬಿದ್ದ ಗಣಪನನ್ನು ಕಂಡು ಚಂದ್ರ ನಕ್ಕು ಬಿಟ್ಟನೋ. ಕೋಪ ಬಂದು ಬಾಲ ಗಣಪ ಶಾಪ ಕೊಟ್ಟು ಬಿಟ್ಟನೋ, ಕೋಪ ಬಂದು ಬಾಲ ಗಣಪ ಶಾಪ ಕೊಟ್ಟು ಬಿಟ್ಟನೋ. ಸೊಂಡಿಲನ್ನು ಆಡಿಸುತ್ತಾ ಬಾಲ ಗಣಪ ಬಂದನೋ, ಕಡುಬು ಉಂಡೆ ಎಲ್ಲವನ್ನು ತಿಂದು ತೇಗಿ ನಕ್ಕನು. ಚೌತಿ ದಿನದಿ ಬರುವ ಗಣಪನ ಭಕುತಿಯಿಂದ ಪೂಜಿಸುವ, ಚೌತಿ ದಿನದಿ ಬರುವ ಗಣಪನ ಭಕುತಿಯಿಂದ ಪೂಜಿಸುವ. ಹಾಲು ಹಣ್ಣು ತಿಂಡಿ ಕೊಟ್ಟು ಶಿರವ ಬಾಗಿ ನಮಿಸುವ, ಶಿರವ ಬಾಗಿ ನಮಿಸುವ, ಶಿರವ ಬಾಗಿ ನಮಿಸುವ. ಸೊಂಡಿಲನ್ನು ಆಡಿಸುತ್ತಾ ಬಾಲ ಗಣಪ ಬಂದನು, ಕಡುಬು ಉಂಡೆ ಎಲ್ಲವನ್ನು ತಿಂದು ತೇಗಿ ನಕ್ಕನು, ತಿಂದು ತೇಗಿ ನಕ್ಕನು. ಬಾಲ ಗಣಪ ಬಂದನು, ಸೊಂಡಿಲನ್ನು ಆಡಿಸುತ್ತಾ ಬಾಲ ಗಣಪ ಬಂದನು.